ತವ್ಕಂಡ್ ತವ್ಕಂಡ್ ತವ್ಕಂಡೆ ನನ್ನ ಗಂಡ ಮನೆಗೆ ಹೋಗ್ತೀನಿ. ಇಲ್ಲಾಂದ್ರೆ ನಮ್ಮ ಅತ್ತೆ ಮನೆಯಲ್ಲಿ ನನ್ನ ಆಜ್ಞೆ ಬಂದು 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 ನನಗೆ ಏನೇನ್ ಮಾಡ್ತಾಳೋ ಯಪ್ಪ, ನೆನ್ನೆ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ಫೆವಿಕ್ವಿಕ್ಕ ಕಂಟಿಸಿದ್ಲು, ಎಲ್ಲ ಮಾಡಿದ್ಲು. ಯಪ್ಪ, ನಾನಂತೂ ಇರಕ್ಕಿಲ್ಲ ಕಣಪ್ಪ, ಹೋಗ್ತೀನಿ. ತವ್ಕ ತವ್ಕಂಡೇ ಹೋಗ್ತೀನಿ.
ನೋಡೆ ನೋಡೆ ಜೈರೋಹಿಣಿ ನೋಡೆ, ನಿಮ್ಮ ಅತ್ತೆ ಮಗಳು ನೋಡೆ ನೋಡೆ, ಯಾವ ಪರಿಸ್ಥಿತಿ ಬಂದೈತೆ ನೋಡೆ.
ನಾನು ನೋಡಕತ್ತಾನೆ ಕಣ ಸುಂದ್ರು. ಹಾ ಪಾಪ ಮಯೂರಿ ಎಕ್ಕಂಗ ಹಂಗ ಕಾಲು ಸುಟ್ ಕಳ್ಸೋದೇಳು ನೋಡು. ಈಗ ಅವಳ ಪರಿಸ್ಥಿತಿನ ತವಕ ತವಕ ತವಕಂದ್ ಹೋಗ್ತಾಳೆ. ತವಕಮ್ಮ ತವಕಮ್ಮ.
ಅಲ್ಲ ಕಣೆ, ಮಾವನ್ ಮಗಳು ಅಂತ ಇಷ್ಟು ಭಯ ಇಲ್ವಲ್ಲೇ? ಹಾ, ಯಾವ ತರ ಕೆಟ್ಟ ಮಾತಾಡ್ತೀಯಲ್ಲೇ? ನೀನ್ ಉದ್ಧಾರ ಆಗಲ್ವೇ? ನೀನ್ ಉದ್ಧಾರ ಆಗಕ್ಕಿಲ್ಲ. ಕೊದ್ದಾರದಿಮ್ಮಿ ನೋಡು, ಅಲ್ಕಿರಿಯದ ನೀನು.
ಏನಲ್ಲ ಸುಂದ್ರ ಇದು, ತವಕಮ್ಮ ಹೋಗ್ತಾವಳೆ ತವಕ ತವಕಂದು. ಯಾಕೆ ಅಂಡಲ್ ಏನಾರ ಏನಾರ ಆಗ್ಬಿಟ್ಟೈತೇನ ಈಗೀಗ? ತವ್ಕಂಡ್ ತವ್ಕಂಡ್ ಹೋಗ್ತಾಳೆ, ಕಾಲೇನಾರು ಮುರಿದೈತಾ ಹೆಂಗ?
ಅದೇನೋ ಗೊತ್ತಿಲ್ಲ ಕಣಿ ರಮಂಟಿಯೋ, ಒಟ್ಟಾಗ ಮಾತ್ರ ಆಕಿ ಕಾಲು ಸರಿಯಾಗೈತಿ. ನೋಡಿದ್ರೆ ರುದ್ರ ಇವರು ಚಂದ್ರ ಯಾರಾದ್ರು ಮಲ್ಲಿಕಮ್ಮ ಸುಟ್ಲು ಅಂತಂದ್ಲು. ಆಕಿಗಕ್ಕ ಸರಿಯಾಗ ಆಗೈತೆ ನೋಡು, ಕಾಲು ಎರಡುವೆ ಬೆಂದೋಗವೆ.
ಹೌದೇ, ಒಳ್ಳೆ ಕೆಲಸನೇ ಮಾಡೋಳೆ. ಹಾಂ, ಇಲ್ಲ ಅಂದ್ರೆ ನಡ್ಕೊಂಡು ಒಳ್ಳೆ ಕೊದ್ದಾರ್ದ ಕುಂಡಂಗ ಎಲ್ಲಾರ ಮನೆಯಾಕ ಕುಣ್ಕ ಕುಣ್ಕ ಹೋಗೋಳು. ಇವಾಗ ಹೋಗನು ಕುಣ್ಕ ಕುಣ್ಕೊಂಡು ಅವ್ರ ಹೊರಟಿಯಾಕ ಹೋಗನು. ಹಾಂ, ಅದೆಲ್ಲ ಹೋಗ್ತಿರಂಗೋಳು ಈ ಕಡೆ ಎಲ್ಲಿ ಲಕ್ಷ್ಮಿ ಮನೆಗೆ ಹೋಗ್ತಾಳೆ. ಹ್ಞೂ, ನಮ್ಮ ಚಿಕ್ಕಮ್ಮನ ಮನೆಯಾಗ ಹೋಗು, ಕಾಲ್ ಮರಿ ಕಾಲ್ ಮರಿ ತಗೊಂಡು ಬಿಡಿತಾಳೆ ಆಕೆ. ಮೊದಲೇ ಕೋಪ್ತಾಳೆ ನಮ್ಮ ಚಿಕ್ಕಮ್ಮ. ನೀನೇನಾರು ಮಾಡಿ ಬಿಟ್ಟಿ ಅಂದ್ರೆ ನೀನು ಸುಮ್ಮನೆ ಬಿಡೋದು, ತಿತ್ತಿನ ಕಾಣಿಸ್ತಾಳೆ. ಹೋಗು ಹೋಗು, ನಿನ್ಗೆ ಐತಿ ಮಾರಿ ಹಬ್ಬ.
ಅಲ್ಲ ಕಣೆ, ಹಾ, ನಾನು ಹೆಂಗ್ ಮಾತಾಡ್ತೀಯ ನೋಡೆ. ನಾನು ಏನಾರು ನಿಮ್ ತಮ್ಮನ್ ಮದ್ವೆ ಆಗಿದ್ರೆ, ನಿಮ್ ತಮ್ಮನ ಅಣ್ಣನ ಅವನನ್ ಮದ್ವೆ ಆಗಿದ್ರೆ ನಾನು ಹೆಂಗಿರ್ತಿದ್ದೆ ಹೇಳು? ಹಾ, ನಾನು ಅತ್ಗೆ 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 ಅಂತ ಮಾತಾಡ್ತಿದ್ದ. ಇವಾಗ ನೋಡು ಹೆಂಗ್ ಮಾತಾಡ್ತಿ.
ಅವನು ನನ್ನ ತಮ್ಮನಿಗೆ, ಹಾಂ, ನನ್ನ ತಮ್ಮನೇ ಲವ್ ಮಾಡಿ ಮದುವೆ ಆಗೋಣ ಅಷ್ಟೇ. ನಾನು ಇವಾಗ ಮನೋಜ್ ಅವ್ರನ್ನ ಮದುವೆ ಆಗಕತ್ತಾನೆ. ಯಾರು ಹೇಳು? ನಿನ್ನ ಆದ್ನೀಗ ತಮ್ಮ. ಹ್ಞೂ, ಅಣ್ಣ ಅಣ್ಣ ಇವಾಗ ರೀಸೆಂಟ್ ಅಣ್ಣನ ತಮ್ಮನ ಗೊತ್ತಿಲ್ಲ. ಒಟ್ನಾಗ ಅವ್ರನ್ನ ನಾನು ಮದುವೆ ಆಗ್ತಿದ್ದೀನಿ. ನಿನಗೆ ಎಷ್ಟು ಉರ್ಸ್ಬೇಕಂತಾನೆ ಬಂದೆ ಕಣೆ ನಾನು.
ಆಡ್ಕೊಂಡ್ ನಗ್ತೀಯಲ್ಲೇ, ನಗ್ಬೇಡ್ವೆ. ಹಾ, ನಿನ್ಗೂ ಆಗುತ್ತೆ ನೋಡು, ಹಿಂಗೆ ಪರಿಸ್ಥಿತಿ ಬರುತ್ತೆ. ಹಿಂಗ ಆಡ್ಕೊಂಡ್ ನಗ್ಬೇಡ್ವೆ ನೀನು.
ಅದೇನೋ ಅಂತಾರಲ್ಲ ಅದು ಅಂತ, ನಾವು ಮಾಡಿದ್ರೆ ಮಾತ್ರ ನಮ್ಗಾಗದಂತೆ. ನಾವು ಮಾಡ್ದಂಗೆ ಸುಮ್ಮನೆ ಆಡ್ಕೊಂಡು ಹಾಕಿದ್ರೆ ಏನಿಲ್ಲ ಅಂತ. ಯಾಕಂದ್ರೆ ನಿನ್ನ ಪರಿಸ್ಥಿತಿ, ನೀನು ಒಬ್ರಿಗೆ ಒಳ್ಳೆಯವ್ರಿಗೆ ಕೆಟ್ಟದ್ದು ಮಾಡಕ್ಕೆ ಹೋಗ್ತೀಯಲ್ಲ. ಪಾಪ ಮಯೂರ್ ಯಾಕೆ ಎಷ್ಟು ಒಳ್ಳೆಯವ್ರಾಗೋರೆ, ಅವ್ರಿಗೆ ಸುಡಕ್ಕೆ ಹೋಗಿದೆ ಅಲ್ಲ ನೀನು ಸುಟ್ಟಿದ್ಯಾ? ಸುಡಕ್ಕೆ ಹೋಗೋದೇನು ಅದುವೇ. ಮನೋಜವರು ಎಲ್ಲಿ ಇದಕ್ಕೋಗಿ ಬೆಂಗಳೂರಕ್ಕೆ ಹೋಗಿ ಔಷಧಿ ಆಯಿಂಟ್ಮೆಂಟ್ ಎಲ್ಲ ತೊಗೊಂಬಂದು ಹಚ್ಚಿರತ್ಕ ಇವಾಗ ಚೆನ್ನಾಗಾಗಿರೋದು. ಇಲ್ಲ ಅಂದಿದ್ರೆ ಹಾಂ ನಿನ್ನ ಪರಿಸ್ಥಿತಿನ ಅವ್ರಿಗೂ ಇರ್ತಿರ್ಲಿಲ್ವಾ? ಅದಕ್ಕೆ ಹೇಳೋದು ದುರಂಕರದಿಂದ ಮೆರಿಬಾರ್ದು ಅಂತೇಳಿ. ನೋಡ್ದ ನಿನ್ನ ಪರಿಸ್ಥಿತಿ ಹೆಂಗಾಯ್ತು?
ಜಿಂಕೆ ಮರಿ ತವಿತೈತೆ ನೋಡ್ಲಾ ಮಗ ಟೋಡೋಡೋ, ತಗೋ ತಕ ತವಿತೈತೆ ನೋಡ್ಲಾ ಮಗ ಟೋಡೋಡೋ, ಅತ್ತೆ ಮನೆ ಹುಡಿಕೊಂಡು ಹೋಯ್ತೈತೆ ನೋಡ್ಲಾ ಮಗ ಟೋಡೋಡು.
ಅದು ಯಾರು ಮಾಡಿದ ತಪ್ಪು, ಅದು ಇನ್ಯಾರಿಗೋ ಶಿಕ್ಷೆ ಬೇಕೇನಮ್ಮ?
ಸುಂದರ ಈರಮಂಟಿ ನೋಡಿ ಅಂಟಿ, ಯಾವ ಹಾಡು ಹೇಳ್ಕೊಂಡ್ ಹೋಯ್ತಾಳೆ? ಯಾರೋ ಮಾಡಿದ ತಪ್ಪು ಅದು ಇನ್ಯಾರಿಗೋ ಶಿಕ್ಷೆ ಬೇಕಮ್ಮ. ಇವಳು ಅಪರಂಜಿ ಅಂತ ಜೀವ, ಅಪರಂಜಿ ಎಲ್ಲ ಇದು. ಅದೇನೋ ಅಂತಾರಲ್ಲ ತಗಡು ತಗಡು ಇದು, ಹ್ಞೂ ತಗಡು ತಗಡದು ಇದು ಅಪರಂಜಿ ಅಂತಿರೋ ಜೀವ ಅದು ಅಂತ ಮುಂದೆ ಹೇಳ್ಕೊಂಡು ಹಾಡು ಹೇಳಕ್ ಹೋಯ್ತು. ಅಷ್ಟರೊಳಗೆ ನಾವು ಮಾಡತ್ತಾಡಕತ್ತಾವಿಲ್ಲ, ಬಾಯಿ ನಿಲ್ಸ್ಬಿಡ್ತು. ಅಪರಂಜಿ ಅಂತಿರೋ ಜೀವ ಅಂತ ಅದು ಅಪರಂಜಿನ ಅದು. ನಿಜ ಹೇಳ್ರಿ ಎಲ್ಲರೂ, ತಗಡು ತಾನೇ ಅದು? ಹೌದು ಕಣವ, ತಗಡೆ ಯಾವುದು, ಚಿನ್ನ ಯಾವುದು, ಹಾಂ ಪರಿಶುದ್ಧವಾದ ಅಪರಂಜಿ ಯಾವುದು ಅಂತ ಗೊತ್ತಿಲ್ದರಷ್ಟು ಯಾರು ಕಗ್ರಲ್ಲ. ಹಾಂ, ಲಕ್ಷ್ಮಿಗೆ ಮೋಸ ಮಾಡಕ್ಕೆ ಹೋಗ್ತಾಳಂತೆ. ಅದೇನೋ ಆಸ್ತಿ ಎಲ್ಲ ಬರ್ಸ್ಕೊಂತೀನಿ ಅಂತಿದ್ಲಂತೆ. ನನಗೆ ನಿನ್ನೆ ಮಲ್ಲಿಕಮ್ಮ ಅಂದ್ಲು ಕಣ, ಹಿಂಗೆಲ್ಲ ಮಾತಾಡ್ತಿದ್ಲಂತೇಳಿ. ಅದಕ್ಕೆ ಸರಿಯಾಗಿ ಆಗೈತೆ ಬಿಡು ಅಂತಂದೆ ನಾನು.
ಅದೇನೋ ಅಂತಾರಲ್ಲ, ಅಪ್ಪನ ಮನೆಯಾಗ ಇರೋದ್ ಬಿಟ್ಟು ಗಂಡನ ಮನೆಯಾಗ ಇರೋದ್ ಬಿಟ್ಟು ಎರಡು ಮನೆಯಾಗ ಇಲ್ದಂಗ ಎಂತ ಪರಿಸ್ಥಿತಿ ತಗೊಂಬಂದೆ. ನಮ್ಮ ಮನೆ ಅಕ್ಕ ಸುಮ್ಮನೆ ಇದ್ಲು ಮಯೂರಿ, ಅವಳ ಕಾಲ ಯಾಕಾರು ಸುಟ್ನೋ ನಾನು ನನ್ನ ಕಾಲು ಸುಡ್ಸ್ಕೊಂಡು ನೆನ್ನೆ ಎಲ್ಲ ಮಾತಾಡ್ದಂಗ ಬಾಯೆಲ್ಲ ಬಚ ಬಚ ಅನ್ಕೊಂಡು ನನ್ನ ಪರಿಸ್ಥಿತಿ ಯಾರಿಗೂ ಬೇಡಪ್ಪ ಬೇಡ.
ಪಾಪ ಮಯೂರೇಕ ಎಷ್ಟು ಬದಲಾಗಿದ್ರೆ ಅವಳ ಕಾಲ ಸುಡಕ್ಕೆ ಹೋಗ್ತಿ ತೊಡಗಲ್ ಮುಂಡೆ ಬಾ ಆಗ್ತಾವ ನಿನಗೆ. ಅದೇನೋ ಅಂತಾರಲ್ಲ, ಬಡಬಡ ಅನ್ನೋರ್ನ ನಂಬಿದ್ರು ಹಿಂಗೆ ಮಂಗಿರ್ ಮಾತ್ರ ಯಾವತ್ತು ನಂಬಾರ್ದು ಅಂತೇಳಿ ಒಳಗಡೆ ಎಷ್ಟು ವಿಷಯ ಇಟ್ಕೊಂಡಿದ್ದೆ ಥೂ ಏಸ್ ಕೆಟ್ಟೋಳೆ.
ಈ ಪಾಪಿ ದುನಿಯಾ ನಾನು ಯಾಕಾರು ಇಲ್ಲಿ ಹುಟ್ಟದ್ನೋ, ನನ್ ಪಾಡು ಯಾರಿಗೂ ಬೇಡ. ಓ ಭಗವಂತ ನಾನ್ ಯಾಕ ಹಿಂಗಲಿಬೇಕು? ನೋಡಲ್ಲ ನೋಡಲ್ಲ ರಾಕೇಶ, ನಿನ್ನೆಂಡ್ರು ಹಿಂಗ ಬತ್ತಾಳೆ ತವಕ ತವಕಂದು ಮಾತಾಡ್ಸ್ಬಿಡಕಲ್ಲ. ಆಕಿ ಮಾತಾಡ್ಸಿದ್ರು ಮಾತಾಡ್ಸಕ್ ಹೋಗ್ಬೇಡ, ಹಂಗ ಕುತ್ಕೊಳ್ಳಿ ಬೋಸುಡಿ ಅವಳು. ಹೆಣ್ಮಗಿಗೆ ಹಂಗ ಸುಟ್ಟು ಮಡಗಿದ್ಲಲ್ಲ, ಇವಾಗ ಅನ್ಭವಿಸ್ಲಿ ಅವಳಿಗೂ ಸುಟ್ಟಾಗ ಹೆಂಗೆ ಅಂತ ಗೊತ್ತಾಲಿ. ಅಪ್ಪನ ಮನೆಯಾಕ ನಿಮ್ದು ಇಲ್ದಂಗ ಇದ್ರೆ ಗೊತ್ತಾಗುತ್ತೆ.
ಅಲ್ಲ ಕಣಯ್ಯವ್ವ, ಈ ರೋಡಕ್ಕೆ ಯಾಕೆ ಕರ್ಕೊಂಬಂದೆ? ಯಾರು ರೋಡಕ್ಕಲ್ಲ ನಾವು ಹೋಗ್ಬೇಕಾಗಿರೋದು? ಹಾರಾಡೋಕಮ್ಮ ನಡಿ, ಈ ರೋಡಕ್ಕೆ ಯಾಕೆ ಕರ್ಕೊಂಬಂದೆ ನೀನು? ನಡಿಯವ ನಡಿಯವ, ಆ ಕಡೆ ಕೊಮ್ಮ.
ರೀ ರೀ ರೀ, ನನ್ನ ನೋಡಂಗ ಅನ್ಬೇಡ್ರಿ, ಹಂಗ ಹೋಗ್ಬೇಡ್ರಿ, ನಿಮ್ ಕಾಲಕ್ ಬೀಳ್ತೀನ್ರಿ, ನಿಮ್ ತಮ್ಮಯ್ಯ ಅಂತೀನ್ರಿ, ಹೋಗ್ಬೇಡ್ರಿ ರೀ ರೀ. ಅತ್ತಿಯವರ ಒಂದೇ ಒಂದ್ ಕಿತ ಕ್ಷಮಿಸ್ರಿ, ನನ್ನ ಮನೆಯಾಗ ಕರ್ಕೋರಿ, ನೆಮ್ಮದಿ ಇಲ್ರಿ ಮನ್ಯಾಗ.
ನೀನು ನಮ್ಮ ಮನ್ಯಾಗ ಕರ್ಕೋಗಿ ನಮ್ಮ ಮನೆ ಇನ್ನೂ ಹಾಳು ಮಾಡ್ಕೋಬೇಕಂತ ಅನ್ಕೊಂಡಿವೇನಾ? ಇನ್ನ ಬೀದಿ ಬೀದಿ ಹಂಗ ಅಲ್ಲಿ ನೀನು ಬುದ್ಧಿ ಬರುತ್ತಾ ಬಾರೇವ. ಈಕಿನ ಕರ್ಕೊಂಡು ಹೋದ್ರೆ ನಮ್ಗೆ ಪಾಪ ಸುತ್ಕೊಳ್ಳುತ್ತ, ಬೇಕಾಗಿಲ್ಲ ಈಕಿನ ಮಟ್ಟಿಯಾಗ ಅಷ್ಟೇ.
ರೀ ರೀ, ಅಲ್ಲಿಂದನೇ ತವಕ ತವಕ ಬಂದೀನ್ರಿ, ಇನ್ನೊಂಚೂರು ನಿಮ್ಮ ಮನೆ ತನಕ ಬರ್ತಿದ್ದೀರಿ, ನಿಂದ ಅಮ್ಮಯ್ಯ ಅಂತೀನ್ರಿ, ಹಿಂಗ್ ಮಾಡ್ಬೇಡ್ರಿ, ರೋಡಕ್ ನಿಲ್ಸಿ ಹಿಂಗ್ ಬೈಬೇಡ್ರಿ, ನಿನ್ ಕಾಲಕ್ ಬೇಕಾರ್ ಬೀಳ್ತೀನ್ರಿ.
ಏನೆಲ್ಲ ರಾಕೇಶ, ನೀನೇನ್ರು ಯಾಕ ನಡಿಯಕ್ಕಾಗುಲ್ವೇ? ಏನಾಯ್ತು ನೀನೇನ್ರು ಕಾಲಕ್ಕ ಹಿಂಗ ಒಳ್ಳೆ ತವಕ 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 ನೋಯ್ತಾವಳೆ, ಏನಾಗಿರ್ಬೋದು?
ಅದೇನೋ ಒಂದು ಗಾದೆ ಮೈತು ಐತಲ್ಲ ಸೌಂದರ್ಯಮ್ಮ, ಹಂಗ ಹಾಂ ಮಾಡಿದ್ದುಣ್ಣ ಮಾರಾಯ ಅಂತ ಇರುತ್ತಲ್ಲ, ಹಂಗ ಮಾಡಿದ್ದುಂಟಾವಳೆ ಈಗ. ಹಾಂ ಮಂದಿಗೆ ಕೇಡ್ ಬಗ್ಗೆ ಹೋದ್ಲು, ಈಗ ತಾನೇ ಕೇಡ್ ಬಗ್ಸ್ಕೊಂಡು ಬೀದ್ ಬೀದಿ ಎತ್ತಕತ್ತಾಳೆ ಎತ್ಲಿ. ಅವ್ರ ಅಪ್ಪನ ಮನ್ಯಾಗ ಇರ್ಬೇಕಾಕಿ, ನಮ್ಮ ಮನ್ಯಾಗ ಬರಬಾರ್ದು. ಅದು ಹೆಂಗೆ ಕಳ್ಸಿದ್ರು ಹಂಗ ಬೇಕಾದ್ರೆ ಬರಲಿ. ಹಾಂ ಹಿಂಗ ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ನಮ್ಮ ಮಟ್ಟಕ್ಕೆ ಬಂದ್ರೆ ನಮ್ಮ ಮಟ್ಟೆಲಿ ಮಾಡೋ ಮೇನೆ ಇವ್ಳಗ. ಹಾಂ ಇದ್ದಾಗ ಬೇಸ್ ಜಗಳ ಮಾಡ್ಕೊಂಡು ಹೋದ್ಲು ಕಣ. ಅವತ್ತು ನೋಡಿದ್ರೆ ಅವ್ರ ಅವ್ವ ಸರಿ ನಿಮ್ಮ ಅವ್ವ ಬೀದ್ ಬೀದಿ ಸುತ್ತಾಳ ಹಂಗ ಹಿಂಗ ಅಂತ ನಮ್ಮ ಹಂಗ ಬೈತಾಳ. ಒಂದೊಂದು ಮಾತು ಅಂದಿರೋದು ನಾನೇ ಕರ್ಕೋಲಿ, ಕರ್ಕೊಂಬಂದು ಬಿಡ್ತಾಳ ಅವ್ರ ಅವ್ವ ಬೇಕಾದವಳು.
ಸೌಂದರ್ಯಮ್ಮ ಸೌಂದರ್ಯಮ್ಮ, ನಿಂದ ಅಮ್ಮಯ್ಯ ಅಂತ ನೀನಾರು ಒಂಚೂರು ಹೇಳಮ್ಮ. ನನ್ ಗಂಡನ್ ಕರ್ಕೋಗು ಅಂತ ಹೇಳಮ್ಮ, ನಾನಿಲ್ಲ ಅಂದ್ರೆ ಬೀದಿ ಬೀದಿಯಲ್ಲಿ ಬೇಕಾಗುತ್ತೆ ಹೇಳಮ್ಮ.
ಏನ ನಾನು ನಿನ್ನ ನಿನ್ನ ಗಂಡ ಮನೆ ಕರ್ಕೋಗು ಅಂತ ಹೇಳಕ್ಕ ನಾನೇ ರವ? ನಾನೇನು ಬಂದು ನಾ ಬಳಗನ? ಅವತ್ತು ನೋಡಿದ್ರೆ ಸುಂದರ ವಿಚಾರದಾಗ ಅಂದಲ್ಲ, ನೀನೇ ಅವಳನ್ನ ಕೇಳಕ್ಕ ಅಂದಿ, ನಾನು ಕೇಳೋದು ಇಲ್ಲ ಬಿಡೋದು ಇಲ್ಲಕ್ಕವ, ನನ್ನನ್ನು ಮಾತ್ರ ಮಧ್ಯೆ ಕೇಳಿಬೇಡ. ಇಂಥವಕ್ಕೆಲ್ಲ ಒಳ್ಳೇದು ಮಾಡಿದ್ರೆ ನಮಗೆ ಪಾಪ ಸುತ್ಕೊಂತಾವ, ನಾವು ಒಳ್ಳೇದು ಮಾಡಕ್ಕೆ ಹೋಗಬಾರ್ದು, ನಮ್ಮ ಯಾಕ ನಾವು ಪಾಪ ಸುತ್ಕೊಂಬಾರ್ದು ಅಷ್ಟ.
ಯವ್ವ ನಾವು ಆ ಕಡೆ ರೋಡಾಗ ಹೋಗ್ಬೇಕಾಗಿರೋದು, ನಡಿ ನಡಿ ಆ ಕಡೆ ರೋಡಕ್ಕೆ ಹೋಮಂತ ನಡಿ. ಹ್ಞೂ ನಡಿಯವ.
ಬಾರಲ್ಲ ಪಾಪ ಹೋಮಂತೆ. ಬಡವ್ರಿಗಾರು ಒಂದು ಅದೇನೋ ಅಂತಾರಲ್ಲ, ಬೀದಿಲೋಗ ನಾಯಿಗಾರು ಅಯ್ಯ ಅನ್ಬೋದಂತೆ. ಯಾಕಂದ್ರೆ ಅದಕ್ಕೆ ನಿಯತ್ ಜಾಸ್ತಿ ಐತಿ. ಮುಂಡ್ರು ಬಿಡ್ತಾವ ಮುಂಡ್ಯಾರ್ಗೆ ಒಂಚೂರು ನಿಯತ್ತಿಲ್ಲ. ನಮ್ಮತ್ತಷ್ಟು ಮಾಡೋಳಷ್ಟು ಬಿಟ್ಟವಳೆ ಏನಾದ್ರು ಇಷ್ಟು ಇಲ್ದೋಯ್ತಲ್ಲ. ಬಾಬಾ ಅತಿಯರ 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 ರೀ ರೀ ರೀ, ಇದೊಂದ್ ಕಿತ ಕ್ಷಮಿಸ್ಬಿಡ್ರಿ, ಇದೊಂದ್ ಕಿತ ಕ್ಷಮಿಸ್ಬಿಡ್ರಿ. ಅದೇ ನಿಮ್ ಪಾದ ಧೂಳನ್ನ ತೆಗೆದು ಹಣೆಗೆ ಇಟ್ಕೊಂತೀನ್ರಿ. ನಿಮ್ ಪಾದ ತೊಳ್ಕೊಂಡ್ ನೀರ್ ಕುಡಿತೀನ್ರಿ. ರೀ ರೀ, ಅಯ್ಯೋ ಭಗವಂತ, ನನ್ನ ಯಾರಿಗೂ ಬೇಡವಾದ್ನ? ನನ್ಗೆ ಯಾಕಪ್ಪ ಬೇಕಿತ್ತು? ಮಯೂರಿನ ಎದುರುಕೊಳ್ಳುವಂತ ಪರಿಸ್ಥಿತಿ ಯಾಕಪ್ಪ ಬೇಕಿತ್ತು? ಹಿಂಗ್ ಬೀದ್ ಬೀದಿಯಲ್ಲಿ ಯಾಕ ಇಲ್ಲೇ ಸೇರಿಸ್ತಿಲ್ಲ ನಮ್ಮ ಅತ್ತೆ. ಇನ್ನು ಮನೆ ಹತ್ರ ಹೋದ್ರ ಒದ್ದ ಹೊರಕ್ ಹಾಕ್ಬಿಡ್ತಾಳ. ಬೇಡಪ್ಪ ಬೇಡ, ನಾವು ಹೋಗೋದಲ್ಗ.
ಬದ್ರಿ ಬಂದಿದ್ಲೆ ಪಾಪ ಕಣ, ಅವ್ರ ಸೊಸೆಗೆ ಆ ಹುಡುಗ್ರಾಗೋಲು ಅಂತೇಳಿ ಪಟ್ಟುರ್ಕಂತಿದ್ಲು ಕಣ. ಏನು ಮಾಡೋದು ಏನು ಬಿಡೋದು ಅಂತೇಳಿ ಒಂದು ಅರ್ಥನ ಆಗ್ತಿಲ್ಲ ಕಣ್ರಿ.
ನಂಗೂ ಅವ್ನು ಗೌಡ ಹೇಳ್ದ ಹಿಂಗಾಗೈತೆ ಹಿಂಗೆ ಬಿಟ್ಟೈತೆ ಅಂತೇಳಿ. ಬಿಡಲ್ಲ ಆತಗೇನು ಮಾಡೋಕ್ಕಾಗಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಹೇಳಿನಿ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥ ಆಗುವಲ್ತು ಕಣಮ್ಮಿ. ಹೆಣ್ಮಗ ನೋಡಿದ್ರ ವೈ ಕಳುತ್ತ, ನಂಗೆ ಹುಡುಗರು ಬೇಕು ನಂಗೆ ಹುಡುಗರು ಬೇಕು ನಂಗೆ ಹುಡುಗರು ಆಗ್ತಾವ ಅಂತೇಳಿ. ಇಲ್ಲಿ ನೋಡಿದ್ರ ಹೆಣ್ಮಗಿ ಹುಡುಗರೇ ಆಗೋಲ್ವಂತೆ. ಏನು ಮಾಡೋದು ಏನು ಬಿಡೋದು ಒಂದು ತಿಳಿವಲ್ದು ನೋಡ. ಏನು ಮಾಡೋದವ, ನಾವಂತೂ ಸಮಸ್ಯೆ ಬಗೆಹರ್ಸೋಕೆ ಆಗೋಕಿಲ್ಲ. ಆ ಜಯಂತನ ಇನ್ನೊಂದು ಮದುವೆ ಮಾಡ್ಕೊಳ್ಳ ಅಂದ್ರೆ ನಾನು ಆಗಕ್ಕಿಲ್ಲ, ನನಗೋಸ್ಕರ ಮತ್ತೆ ಬಂದವಳ ನಾನು ಆಗಕ್ಕಿಲ್ಲ ಅಂತನಂತ. ಅವಳು ಹೆಂಗಿದ್ರು ಪಾಪ ಹುಡುಗಿ ಮಾತು ಬರದೆ ಇದು ಒಂಥರ ಗಂಡಸರು ವಯಸ್ಸಿತ್ತಲ್ಲ, ಆ ಹುಡುಗಿನ ಆಗಿದ್ರೆ ಆಯ್ತಿತ್ತಪ್ಪ ಸೂಸಿಲನ್ನ. ಆಗು ಅಂದ್ರೆ ಆಗ್ನೇ ಓಲ ನಾನು ಆಗೋಕಿಲ್ಲ ಅಂತನಂತ. ಏನು ಮಾಡೋದು ಏನು ಬಿಡೋದು? ಈ ಹೆಣ್ಮಗಿಗಾರು ಹೇಳಲ್ಲ ಅದನ್ನ. ಆ ಹೆಣ್ಮಗನ ಮುಂದೆ ನಿಂತು ಮಾಡ್ತಾಳ ಅಂದ್ರೆ ಅದನ್ನು ಮಾಡೋಕ್ಕಿಲ್ಲ ಅಂತಾನೆ. ಯಾವ ಕಡೆ ಅಂತ ಸೈಮ ಬಿಡೋತಾಗ. ಓ ಶ್ರೀಧರ, ಲೋ ಶ್ರೀಧರ, ಅವ್ನು ಸಿವು ಇಲ್ವೇನೋ ಮನೆಯಾಗ? ಓ ಜೌರ, ಏನಲ್ಲ ಎದಕ್ಕೆಲ್ಲ ಬಂದು? ಅವಳೆಲ್ಲ ನೆನ್ರು ಬತ್ರಿ ಯಾಕೋ ಸಪ್ಕಿದ್ರಿ ಅಂತಂದ್ಲು ಇವಳು ಸರಸ್ವತಿ. ಅದಕ್ಕೆ ನಾನು ಕೇಳುಮ ಅನ್ಕಂತ ಕೇಳ್ದಿಕಲ್ಲ, ಏನಾಯ್ತಲ್ಲ? ಲೋ ನೀನು ಗೊತ್ತಿರೋದು ಏನಿಲ್ದೈತೆ ಇಲ್ಲ. ಆ ಹುಡುಗಿಗ ಹುಡುಗರಾಗೋಲ್ವಂತ ನನ್ನ ಮಗಂಗ ಇನ್ನೊಂದು ಮಾಡ್ಕಂದ್ರ ಮಾಡ್ಕೊಳಕಿಲ್ಲ ಅನ್ನಕತ್ತಾನ. ನಂಗೆ ಒಳ್ಳೆ ತಲೆನೋವು ಬಂದಂಗೆ ಆಗೈತ್ಲೆ, ಎಲ್ಲಿ ಮಾಡೋದು ಎಲ್ಲಿ ಬಿಡುದು ಅಂತೇಳಿ. ಇನ್ನೇನಪ್ಪ ಇನ್ನೊಂದು 5 ವರ್ಷ ಇರ್ತೀವ 10 ವರ್ಷ ಇರ್ತೀವ, ನನ್ನ ಮಗಂಗೂ ಮಕ್ಳು ಬೇಕಂತ ಅನ್ಸಕ್ಕಿಲ್ಲ ಏನ ನನ್ಗೆ? ಏನು ಮಾಡೋದು ಒಂದು ಅರ್ಥ ಆಗ್ವಲ್ದು ಕಲ. ಅಲ್ಲ ಕಣಲ್ಲ, ಈಗ ಹೆಣ್ಮಗಿಗೆ ಏನು ಮೋಸ ಮಾಡೋಕ್ಕಾದ್ದಲ್ಲ, ಏನು ಮಾಡೋದು ಏನು ಬಿಡುದು ಒಂದು ಅರ್ಥನ ಆಗ್ವಲ್ದು ಕಲ. ಅವ್ನು ನೋಡಿದ್ರೆ ಜಯಂತು ನಾನು ನಂಗೂ ಒಂದು ಮಗನ್ನೇ ಕೂತಾಗ ಅಂದಿಕಲ್ಲ ಮಾಡ್ಕಂತಂದಕ್ಕೆ, ಏ ಶ್ರೀಧರ್ ಮಾಮ ನೀನೇನಾರು ಹಿಂಗೆ ಅಂದಿ ಅಂದ್ರೆ ಸಾವ್ಕಾರ ಮಾಮ ನೋಡು ನಾನು ನಿನ್ನ ಜೊತೆ ಮಾತಾಡಕ ಇಲ್ಲ ಅಂತ ಸುಮ್ಕ ಆಗ್ಬಿಟ್ಟಕಪ್ಪ, ಯಾಕೆ ಬೇಕು ಅಂತೇಳಿ. ಈ ವೈದಾಗ ಒಂದೊಂದು ತಲೆನೋವಲ್ಲ ನಮ್ಗೆ, ಆಗು ಅಂದ್ರೆ ಆಗೋಕಿಲ್ಲ ಆಗೋಕಿಲ್ಲ ಅನ್ನುತ್ತಲ್ಲ ಇದು. ಯಪ್ಪ ನನ್ಗೆ ತಲೆ ಬಿಸಿಯಾಗಿ ಮಾಡ್ಬಿಟ್ಟೈತಿ. ನನ್ನ ಹೆಂಡ್ರಂತೂ ಇನ್ನೂ ಕುರ್ಕತ್ತಾಳಕಲ್ಲ. ಓ ಅಪ್ಪಯ್ಯ ಇಲ್ಲಿದ್ದೇನ? ನಾವು ಹಂಗ ಅಂದ್ಲು ಸಾವ್ಕಾರ ಮಾಮನ ಮನೆ ತಕ ಹೋಗಿರ್ತಾನ ಹೋಗಂತಂದ್ಲು, ಅದಕ್ಕೆ ಹುಡಿಕೊಂಬಂದು. ಹ್ಞೂ ಏನು ತಿಂದ ತಿಂದಂಗ ಬ್ಯಾಡಕನವ ಅನ್ಕೊ ಬಂದಂತ ಹೆಣ್ಮಗಿನ ಜೊತೆಕ ಯಾಕಪ್ಪಯ್ಯ? ಓ ಜಯಂತ, ಯಾಕೆಲ್ಲ ಬರಕ್ ಹೋಗಿದೆ ಇಲ್ಲಿಗ? ಏನಾಯ್ತು? ಏನಾದ್ರು ವಿಚಾರ ಇತ್ತೆ? ಏನಿಲ್ಲ ಯಾಕನಪ್ಪಯ್ಯ, ಅದು ಬೋರ್ ತಗ್ಸಕ್ಕ ಇವತ್ತು ಬೋರಿಂಗ್ ಕುಳಿಯೋರು ಬರ್ತಾರ, ಇವತ್ತು ನಾಳೆಗೋ ಬರ್ತೀನಿ ಅಂತಂದಾರ. ಯಾವತ್ತು ಬರ್ತಾರ ಕಾರಣ ಪಾಯಿಂಟ್ ಮಾಡಿಸ್ಬೇಕು, ಇನ್ನ ಬೋರ್ ತೆಗಿಸ್ಬೇಕು, ಅದಕ್ಕೆ ಯಾವಾಗ ತಗ್ಸೋದು ಅಂತ ಕೇಳುಮ ಅನ್ಕೊಂಬುದು ಮನೆ ಹತ್ರಕ್ಕೆ ಹೋಗಿದ್ದೆ. ಅದಕ್ಕೆ ಅಪ್ಪ ನೋಡ ಇಲ್ಲ ಕಣಲ್ಲ ಅಲ್ಲಿಗೆ ಹೋಗಿರ್ಬೇಕೇನೋ, ಹೋಗು ಸಾವ್ಕಾರ ಮಾಮನ ಮನೆ ತಕ ಅಂತೂ ಅವ್ವ, ಅದಕ್ಕೆ ಬಂದಿ ನೋಡ. ಯಾಕೆ ಎಲ್ಲರೂ ಹಿಂಗೆ ಸಪ್ಪಗೆ ನಿಂತೀರಿ? ಯಾರು ತೀರೋದ್ರೆ ಏನಾರು ಐತೆ? ಹೆಚ್ಚು ಕಮ್ಮಿ ಐತೆ? ಯಾರಿಗೇನಾಯ್ತು? ಯಾಕೆ ಎಲ್ಲರೂ ಹಿಂಗೆ ನಿಂತೀರಿ ಮೊಖ ಗಂಟೆ ಹಾಕೊಂಡು ಒಳ್ಳೆ? ಯಾರಿಗೇನಾಗುತ್ತಪ್ಪ, ಯಾರಿಗೇನು ಆಗಕ್ಕಿಲ್ಲ. ಆದರೆ ಹೇಳೋರು ಒಪ್ಕೊಳಕ್ಕಿಲ್ಲಲ್ಲ ಯಾವ್ದವ. ಮುಂದೆ ಸಮಯ ಸಂದರ್ಭ ನೋಡಿ ಮಾಡಮ್ಮ ಬಿಡುಮ ಅಂದರೆ ಯಾರು ಒಪ್ಕೊಳಕ್ಕಿಲ್ಲ. ಈಗ ಯಾರಪ್ಪ ಇರ್ತಾರ? ನೀನು ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಳಕ್ಕಿಲ್ಲ ಅಂತ ಇಲ್ಲಿ ನೋಡಿದ್ರೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಕೊರ್ಗಾಡ್ತಾರ. ಏನು ಮಾಡೋದು ಒಂದು ಅರ್ಥ ಆಗೋಲ್ತಕಪ್ಪ. ಆ ಹೆಣ್ಮಗು ಹುಡುಗರಾಗಿಲ್ಲ ಅಂದ್ರೆ ಈಗ ಹುಡುಗರಲ್ಲಿ ಏನ್ಬಿಟ್ಟು ಮಕ್ಕಳು ಹೆಣ್ಮಗಳು ಮದುವೆ ಮಾಡ್ಕೊಂಡ್ ಬಂದಿರ್ತಾರ. ಇವಾಗ ಒಂದು ಹುಡುಗರು ಆನಿಲ್ಲ ಅಂದ್ರೆ ಹೆಂಗಪ್ಪ? ಈಗ ಅವರು ಸಾಯುವಂಥ ಕಾಲಕ್ಕೆ ಮಕ್ಳು ಮೊಮ್ಮಕ್ಳು ನೋಡ್ಬೇಕು ಅಂತ ಆಸೆ ಇರ್ಕಿಲ್ವಾ? ಮೊಮ್ಮಗ ಮಗ ಒಬ್ಬನೇ ಅಂತ ಸಾಕು ಅಂತ ಬಿಟ್ಕೊಂಡವ್ರೆ. ಬುಡಪ್ಪ ಇನ್ನೊಬ್ಬ ಮಗ ಅವನ ಮೊಮ್ಮಕ್ಳು ನಿಂತ್ಕೊಂಡು ಆಡ್ಸುಮಾನಕ್ಕ. ಏನಪ್ಪ ಮಾಡೋದವ್ರು? ಅಲ್ಲ ಕಣಪ್ಪಯ್ಯ, ನನ್ನನ್ನು ನಂಬಿರೋಳಗೆ ಮೋಸ ಮಾಡಲೇನ ನಾನು? ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ ಕಣಪ್ಪಯ್ಯ. ನನಗೆ ಯಾವ ಹುಡುಗರು ಬೇಡ, ಏನು ಬೇಡ. ನಾನು ಅವಳನ್ನ ಕಟ್ಕೊಂಡಿನಿ ಕೊನೆವರೆಗೂ ಅವಳನ್ನ ನೇಂಡ್ರು ಅಷ್ಟೇ, ಇನ್ನು ಮುಂದಕ್ಕೆ ಮಾತು ಬೇಕಾಗಿಲ್ಲ. ಸುಮ್ಮನೆ ಹಿಂಗೆಲ್ಲ ಮಾತಾಡ್ಬೇಡ್ರಿ ನೀವು. ಮಮ್ಮ, ನಾನು ಇನ್ನೊಂದು ಕರೆ ನಮ್ಮ ಅಟ್ಟಿ ತಕ್ಕ ಬರೋಕ್ಕಿಲ್ಲ ಬಿಡ. ಲೋ ಜಯಂತ, ಜಯಂತ, ನಿಂತ್ಕಲ ನಿಂತ್ಕಲ ನಿಂತ್ಕಲ, ಯಾಕಲ್ಲ ಹಿಂಗಾಡ್ತೀನಿ, ನಿಂತ್ಕಲ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಂಗ ಬೇರೆ ಮದುವೆ ಆಗು ಅಂದ್ರೆ ಆಗ್ನೇ ಹೋಗಲ್ಲ. ಇವಾಗ ನಾವು ಮದುವೆ ಯಾಕಪ್ಪ ಮಾಡಿರ್ತೀವಿ? ವಂಶ ಬೆಳಿಲಿ ಅಂತ ಮಾಡಿರ್ತೀವಿ. ಈಗ ವಂಶ ಬೆಳೆದಿಲ್ಲ ಅಂದ್ರೆ ಇನ್ನೇನಪ್ಪ ಮಾಡೋದು? ಆ ಹೆಣ್ಮಗಿನೇನು ಬಿಟ್ಬಿಡು ಅಂತ ಹೇಳಕತ್ತಿಲ್ವಲ್ಲ ನಾವು. ಆ ಹೆಣ್ಮಗಿನ ಜೊತೆ ಯಾಕೆ ಇಟ್ಕ? ಇನ್ನೊಂದು ಮದುವೆ ಆಗು ಅಂದ್ರೆ ಆಗ್ನೇ ಹೋಲ ಇವನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.